ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಅವನಿ ಗ್ರಾಮ ಪಂಚಾಯಿತಿಯಲ್ಲಿ ಆರ್ಥಿಕ ಸಾಕ್ಷರತಾ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ lead bank manager Mahadev Joshi, Karnataka Grameena bank ಪ್ರಾದೇಶಿಕ ವ್ಯವಸ್ಥಾಪಕ ವಿನಯ್, ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಸ್ಥಳೀಯ ಮುಖಂಡರು ಪಾಲ್ಗೊಂಡಿದ್ದರು. ಬಳಿಕ ಮಹದೇವ್ ಜೋಶಿ, ಅನಿರೀಕ್ಷಿತ ಘಟನೆಗಳಿಂದ ಕುಟುಂಬಗಳು ಆರ್ಥಿಕವಾಗಿ ಸುರಕ್ಷಿತವಾಗಿರಲು ವಿಮಾ ಯೋಜನೆಗಳು ಸಹಕಾರಿಯಾಗಿದ್ದು, ಪ್ರತಿಯೊಬ್ಬರೂ ವಿಮೆ ಹೊಂದುವುದು ಅಗತ್ಯವಾಗಿದೆ. ಕುಟುಂಬದಲ್ಲಿ ದುಡಿಯುವ ಕೈಗಳು ಆಕಸ್ಮಿಕವಾಗಿ ಸಾವನ್ನಪ್ಪಿದಾಗ ಕುಟುಂಬ ಆರ್ಥಿಕವಾಗಿ ಸುರಕ್ಷಿತವಾಗಿರಲು ವಿಮೆಗಳು ನೆರವಿಗೆ ಬರಲಿವೆ ಎಂದರು.
ಅಲ್ಲಿ ನನ್ನ ಕೈಲೇ ಎಷ್ಟೊಂದು ಚೆಕ್ಗಳೆಲ್ಲ ಕೊಡ್ಸಿದ್ದಾರೆ. ಸೊ ಇದು ನಿಮಗೂ ಬಂದಿದ್ಯಾ? ನೋಡಿ, ಇವ್ರಿಗೂ ಬಂದಿದೆ.
ನಮ್ಮವರು ವಿನಾಯಕ
ಫಲಾನುಭವಿ ಸವಿತಾ ತಮ್ಮ ಪತಿ ಸ್ವಯಂ ಉದ್ಯೋಗ ಕೈಗೊಂಡು ಕುಟುಂಬ ನಿರ್ವಹಿಸುತ್ತಿದ್ದರು. ಕಳೆದ 2 ತಿಂಗಳ ಹಿಂದೆ ಸಾವನ್ನಪ್ಪಿದ್ದು, ಬ್ಯಾಂಕಿನಲ್ಲಿ ವಿಮೆ ಮಾಡಿಸಿದ್ದರಿಂದ ವಿಮಾ ಮೊತ್ತದಿಂದ ಕುಟುಂಬ ನಿರ್ವಹಣೆ ಅನುಕೂಲವಾಗಿದೆ ಎಂದರು.
ಕ್ಲಾಸು ಒಂದು ಚಿಕ್ಕ ಚಿಲ್ಲರೆ ಅಂಗಡಿ ಹಾಕ್ಕೊಂಡಿದ್ದೀನಿ. ಅದೊಂದು 2 ಲಕ್ಷ ಬಂದ್ರೆ ನಿಂಕಾನು ಹಾಕ್ಕೊಂಡು ಮಕ್ಕಳನ್ನ ಸಹ ಇದರಲ್ಲಿ ಸಾಕ್ತಾ ಇದ್ದೀನಿ.
ಮತ್ತೋರ್ವ ಫಲಾನುಭವಿ ಪದ್ಮಾವತಿ ತಮ್ಮ ಪತಿ ಕೂಲಿ ಕೆಲಸ ಮಾಡಿ ಕುಟುಂಬ ನಿರ್ವಹಣೆ ಮಾಡುತ್ತಿದ್ದರು. ಆದರೆ ಇದೀಗ ಅನಾರೋಗ್ಯದಿಂದ ಬಳಲುತ್ತಿದ್ದಾರೆ. ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಚಿಕಿತ್ಸಾ ವೆಚ್ಚವನ್ನು ವಿಮಾ ಮೊತ್ತದಲ್ಲಿ ಪಾವತಿಸಿದ್ದರಿಂದ ಆರ್ಥಿಕ ಹೊರೆ ಕಡಿಮೆಯಾಗಿದೆ ಎಂದು ತಿಳಿಸಿದರು.
ಎಲ್ಲ ಬ್ಯಾಂಕಿನವರು ನನಗೆ ಹೆಲ್ಪಾಗಿ, ನಾನು ಇನ್ಸೂರೆನ್ಸ್ ಕಟ್ಟಿರೋದ್ರಿಂದ ನನಗೆ ಸ್ವಲ್ಪ ಹೆಲ್ಪ್ ಆಗಿದೆ.
ವಿನಯ್, ಆರ್ಥಿಕ ಸಾಕ್ಷರತಾ ಅಭಿಯಾನದಲ್ಲಿ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ವಿಮಾ ಯೋಜನೆ ಸೇರಿದಂತೆ ಸರ್ಕಾರದ ಹಲವು ಯೋಜನೆಗಳ ಫಲಾನುಭವಿಗಳಿಗೆ ಚೆಕ್ ವಿತರಿಸಲಾಗುತ್ತಿದ್ದು, ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದ ಕುಟುಂಬಗಳಿಗೆ ನೆರವಾಗಿದೆ ಎಂದು ತಿಳಿಸಿದರು.
ಈ ವಿಮಾ ಹಣವನ್ನ ವರೆಗೆ ಈ ಯೋಜನೆಯಲ್ಲಿ ಪಾಲ್ಗೊಳ್ಳಬಹುದು. ಅವ್ರಿಗೇನಾದರೂ ಆಕಸ್ಮಿಕ ಮರಣ ಅಥವಾ ನಾರ್ಮಲ್ ಡೆತ್ ಅಂದ್ರೆ ಸ್ವಾಭಾವಿಕವಾಗಿ ಸಾವು ಸಂಭವಿಸಲಿ, ಆ ವ್ಯಕ್ತಿಗೆ ನಾವು 2 ಲಕ್ಷ ರೂಪಾಯಿ ನಮ್ಮ ಕೇಂದ್ರ ಸರ್ಕಾರ ವತಿಯಿಂದ ವಿಮಾ ಹಣವನ್ನು.